ಎಲ್ಲರಿಗೂ ನಮಸ್ಕಾರ. ಕೆ ವಿ ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಕುವರ ವಿಷ್ಣುವಿಗೆ ವಿವಾಹವನ್ನ ಮಾಡಬೇಕು ಅಂತ ಪ್ರಭುಗಳು ನಿರ್ಧಾರ ಮಾಡಿರ್ತಾರೆ. ಶಾಂತಲೆಗೆ ಒಂದೇ ದುಃಖ, ತನಗೆ ಸಂತಾನ ಆಗಿಲ್ಲ ಅಂತ. ಆಗ ಪ್ರಭುಗಳು ಆಕೆಗೆ ಸಮಾಧಾನ ಪಡಿಸ್ತಾರೆ. ಯಾರಾದರೂ ದತ್ತುಪುತ್ರನನ್ನು ತಗೊಳ್ಳೋಣ, ಅದಕ್ಕೆ ಚಿಂತೆ ಮಾಡಬೇಡ ಅಂತ ಹೇಳ್ತಾರೆ. ಆದರೆ ಆಕೆ ಲಕ್ಷ್ಮಿಯಲ್ಲಿ ತಮ್ಮ ಸಂತಾನವನ್ನು ಬೆಳೆಸಿ ಅಂತ ಹೇಳಿದಾಗ ಆತ ಸುತರಾಮ್ ಒಪ್ಪೋದಿಲ್ಲ. ಪಟ್ಟ ಮಹಿಷಿಯ ಮಕ್ಕಳಿಗೆ ಮಾತ್ರನೇ ರಾಜನಾಗ್ತಕ್ಕಂತಹ ಯೋಗ ಇರುತ್ತೆ. ಜೊತೆಗೆ ಕುವರ ವಿಷ್ಣು ನಮಗೆ ಯಾವ ವಿಧದಲ್ಲೂ ಮಗನಾಗದೆ ಉಳ್ಕೊಂಡಿಲ್ಲ, ಅವನು ನಮಗೆ ಮಗನೇ. ಮುಂದೆ ಅನಿವಾರ್ಯ ಆದಾಗ ಅವನನ್ನು ದತ್ತು ತಗೊಳ್ಳೋಣ, ಅವನನ್ನೇ ರಾಜನನ್ನಾಗಿ ಮಾಡೋಣ, ಮೊದಲು ಅವನಿಗೆ ಲಗ್ನವನ್ನು ಮಾಡೋಣ ಅಂತೇಳಿ ಹೇಳ್ತಾರೆ. ಆಗ ಶಾಂತಲೆ ಅವನಿಗೋಸ್ಕರ ಹೆಣ್ಣನ್ನು ಹುಡ್ಕೋಕ್ಕೋಸ್ಕರ ಅರಮನೆಯಲ್ಲಿ ಸುಮಂಗಳಿ ಉತ್ಸವಗಳನ್ನ ಎಲ್ಲ ಮಾಡ್ತಾಳೆ. ಆಗ ಅವಳ ಕಣ್ಣಿಗೆ ಬೀಳುವಂತಹ ಒಬ್ಬ ಹೆಣ್ಣು ಮಗಳು ಸೋವಲೆ ಅಂತ. ಆಕೆ ಅಮಾತ್ಯ ವೀರದೇವನ ಒಬ್ಬಳೇ ಮಗಳು. ಶಾಂತಲೆ ತನ್ನ ಆಯ್ಕೆಯನ್ನ ಪ್ರಭುಗಳಿಗೆ ತಿಳಿಸ್ತಾಳೆ. ಅವ್ರು ಹೇಳ್ತಾರೆ, ಅವನು ಅವಳನ್ನ ನೋಡೋದು ಬೇಡವಾ, ನಿನ್ನ ಆಯ್ಕೆ ಉತ್ತಮವಂತ ನನಗೂ ಗೊತ್ತು, ಆದ್ರೂ ಕೂಡ ಅವನು ಒಮ್ಮೆ ಅವಳನ್ನ ನೋಡ್ಲಿ ಅಂತ ಹೇಳಿದಾಗ ಅದೆಲ್ಲವನ್ನು ಅವನು ನನಗೆ ಬಿಟ್ಟಿದ್ದಾನೆ, ನೀನ್ ನನಗೆ ಕಣ್ಣು ಕಟ್ಟಿ ಮದುವೆ ಮಾಡಿಬಿಡು, ನಾನು ಒಪ್ಕೊಳ್ತೀನಿ ಅಂತ ಹೇಳಿದ್ದಾನೆ ಅಂತ ಶಾಂತಲೆ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ನೀನ್ ಅವನಿಗೆ ಎಂತಹ ಮುಂಕು ಬುದ್ಧಿ ಮಂಕು ಬೂದಿ ಎರಚಿದ್ಯೋ ಗೊತ್ತಿಲ್ಲ, ಅವನಿಗೆ ನಿನ್ನಲ್ಲಿರೋ ನಂಬಿಕೆ ವಿಶ್ವಾಸವನ್ನ ನೋಡಿ ನನಗೆ ಬಹಳ ಸಂತೋಷವೇನೋ ಆಗತ್ತೆ, ಆದ್ರೆ ಅವನು ಒಮ್ಮೆ ತಾನು ಲಗ್ನವಾಗುವ ಹುಡುಗಿಯನ್ನ ನೋಡ್ಲಿ ಅಂತ ಹೇಳ್ತಾರೆ. ಅವನಿಗೆ ನಾಚಿಕೆ ಅಂತ ಕಾಣುತ್ತೆ ಅಂತ ಶಾಂತಲೆ ಹೇಳಿದಾಗ, ಅದನ್ನು ನೀನೇ ಹೇಳ್ತಾ ಇದೀಯಾ, ನಿನ್ನನ್ನು ಮೊದಲ ಸಲ ನೋಡಿದಾಗ ನನಗೂ ನಾಚಿಕೆ ಅಂತಲೇ ಅನ್ಸಿತ್ತು, ಆದರೂ ನಿನ್ನ ಅತ್ತೆಯವರು ಮಾಡಿದ ಉಪಾಯದಿಂದ ನನ್ನ ಮನಸ್ಸಿಗೆ ನಿನಗೆ ನಿನ್ನಲ್ಲಿ ಪೂರ್ಣ ಸಮ್ಮತಿ ಉಂಟಾಗಿತ್ತು. ಆಗ ಲಕ್ಷ್ಮಿಯನ್ನ ನೀನು ಅಂತಲೂ ನಾನು ಭ್ರಮಿಸಿದ್ದೆ ಅಂತೇಳಿ ಹೇಳ್ತಾರೆ. ಅದೇನು ಸುಳ್ಳು ಅಲ್ಲ, ಇದ್ದ ಸಂಗತಿಯನ್ನ ದೈವನೇ ನಿಮಗೆ ತಿಳಿಸಿದೆ ಅಂತ ಶಾಂತಲೆ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ನೋಡು, ಏನೇನು ಆಗ್ಬೇಕು ಅಂತ ದೈವ ನಿಯಾಮಕ ಆಗಿರುತ್ತೋ ಅದು ಹಾಗೆ ಹಾಗೆ ಆಗುತ್ತೆ, ಒಳ್ಳೇದು, ಈಗ ನೀನು ಕೂಡ ಅದೇ ಉಪಾಯವನ್ನ ಅನುಸರಿಸು ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ಸೋವಲೆಗೆ ನರ್ತನನೂ ಬರೋದಿಲ್ಲ, ಗಾಯನನೂ ಬರೋದಿಲ್ಲ, ವಿಚಾರ ಮಾಡಿ ಕೇಳಿ ತಿಳ್ಕೊಳ್ತೀನಿ. ನೀವು ಆವತ್ತಿನ ದಿವಸ ತೆರೆ ಮರೆಯಲ್ಲಿ ಕೂತು ನಮ್ಮನ್ನ ನೋಡ್ತಾ ಇದ್ದೀರಾ ಅನ್ನೋ ಸುಳಿವು ನಮಗೆ ಗೊತ್ತಿದ್ದಿದ್ರೆ ನಾವು ಅರಮನೆ ಒಳಗೆ ಕಾಲಿಡ್ತಾ ಇರ್ಲಿಲ್ಲ. ಜೊತೆಗೆ ಲಕ್ಷ್ಮಿನ ಜೊತೆಗೆ ಇಲ್ಲದೆ ಇದ್ರೆ ಅವತ್ ನನ್ ಬಾಯಿ ಬಿಡ್ತಾನೂ ಇರ್ಲಿಲ್ವೋ ಏನೋ ಅಂತ ಶಾಂತಲೆ ನಗುತ್ತಾಳೆ. ನಿನ್ನ ಅತ್ತೆ ಬಹಳ ಬುದ್ಧಿವಂತರು ಅಂತ ಹೇಳ್ಬಿಟ್ಟು ಪ್ರಭುಗಳು ತಾಯಿಯನ್ನು ನೆನಪು ಮಾಡ್ಕೊಳ್ತಾರೆ. ಹೌದು, ಬುದ್ಧಿವಂತರಾಗಿರೋದ್ರಿಂದಲೇ ಇಷ್ಟು ದೊಡ್ಡ ರಾಜ್ಯಕ್ಕೆ ಮಹಾರಾಣಿಯಾಗಿದ್ರು, ರಾಜ್ಯವನ್ನ ಕಾಪಾಡ್ಕೊಂಡು ಬಂದ್ರು, ಆ ನಂತರ ಅದನ್ನ ನಿಮ್ ಕೈಲೂ ಕೊಟ್ರು ಅಂತ ಶಾಂತಲೆ ಹೇಳ್ತಾಳೆ.
ಆ ಶಕ್ತಿ, ಯುಕ್ತಿ, ವಿವೇಚನೆ ಈಗ ನನ್ನ ಈ ರಾಣಿಗೂ ಇದೆ. ಯಾವುದಾದ್ರೂ ಒಳ್ಳೆ ನೆಪವನ್ನು ಹೂಡಿ ಅರಮನೆಯಲ್ಲಿ ಉತ್ಸವವನ್ನು ಮಾಡು, ಯಥಾ ಪ್ರಕಾರ ತೆರೆ ಹಿಂದೆ ಅವನನ್ನು ಕೂಡಿಸು, ತೋರಿಸು ಅಂತ ಪ್ರಭುಗಳು ಸಲಹೆ ಕೊಡ್ತಾರೆ. ಶಾಂತಲೆ ಇದಕ್ಕೆ ಒಪ್ಕೊಳ್ತಾಳೆ. ಅರಮನೆಯಲ್ಲಿ ಕೇರಳದ ನರ್ತಕಿಯರ ಗಾಯಕಿಯರ ಮೇಳವನ್ನ ಇಡ್ತಾಳೆ. ಊರಿನ ಪ್ರಮುಖ ಸ್ತ್ರೀ ವೃಂದಕ್ಕೆಲ್ಲ ಆಹ್ವಾನವನ್ನು ಕೊಡ್ತಾಳೆ. ಶಾಂತಲೆ ಮತ್ತು ಲಕ್ಷ್ಮಿ ಈ ಏರ್ಪಾಟನ್ನೆಲ್ಲ ಸರಾಗವಾಗಿ ಮಾಡಿರ್ತಾರೆ. ಕುವರ ವಿಷ್ಣು ಮಾತ್ರ ತಾನು ನೋಡ್ಬೇಕಾಗಿಲ್ಲ ಅಂತ ಹಠ ಹಿಡಿತಾನೆ. ಆದ್ರೂ ಕೂಡ ಅವನನ್ನ ತೆರೆ ಹಿಂದೆ ಬೊಪ್ಪಣ್ಣನ ಜೊತೆಯಲ್ಲಿ ಕೂಡಿಸ್ತಾರೆ. ಸೋವಲೆಯನ್ನ ಅವಳಿಗೆ ತೋರಿಸ್ತಾರೆ. ಆಗ ಕುವರ ವಿಷ್ಣು ಹೇಳ್ತಾನೆ, ಬೊಪ್ಪಣ್ಣ ನೋಡು, ಹೆಂಗಸರು ಎಷ್ಟು ಒಳ್ಳೆಯವರಾಗಿದ್ರು ಕೂಡ ಗಂಡಸರು ಅವ್ರ ಕೈಗೆ ಸಿಕ್ಕ ಬೀಳ್ಬಾರ್ದು ಅಂತ ಹೇಳ್ತಾನೆ. ಆಗ ಬೊಪ್ಪಣ್ಣ ಹೇಳ್ತಾನೆ, ಹಾಗೆ ಗಂಡಸು ಅವ್ರ ಕೈಗೆ ಸಿಕ್ಕ ಬೀಳೋ ತನಕ ಅವ್ರಿಗೆ ನೆಮ್ಮದಿ ಇರೋದೇ ಇಲ್ಲ. ಹೋಗ್ಲಿ ಬಿಡು, ಈ ವಿಷಯದಲ್ಲಿ ಅದೇನೂ ಇಲ್ಲ. ನಿನ್ನ ಸೌಖ್ಯನೇ ನಿನ್ನ ಅಕ್ಕಂದ್ರ ಆತ್ರ, ಅವರ ಆಯ್ಕೆ ಬಹಳ ಶ್ಲಾಘ್ಯವಾಗಿದೆ ಅಂತ ಹೇಳಿದಾಗ ಪ್ರಭುಗಳು ಭಾವಿ ಸೊಸೆಯನ್ನು ನೋಡಿ ಶಾಂತಲ ಜೊತೆಗೆ ಹೇಳ್ತಾರೆ, ದೇವಿ, ಸುವರ್ಣದ ಗುಣ ಬಣ್ಣ ಅದರ ಪರೀಕ್ಷಕನಿಗೆ ಗೊತ್ತಾಗೋ ಹಾಗೆ ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ಒಳ್ಳೆ ವಸ್ತು ನಮ್ಮ ದೃಷ್ಟಿಗೆ ಬಿದ್ರೂ ಕೂಡ ಅದು ಗೊತ್ತಾಗಲ್ಲ ಅನ್ಸುತ್ತೆ. ನಿನ್ನ ಆಯ್ಕೆ ನಮಗೆ ಮಿಗಿಲಾದ ತೃಪ್ತಿ ತಂದಿದೆ. ಅವನು ಏನಂದ ಅಂತ ಕೇಳ್ತಾರೆ. ಕೇಳಿದ್ದಕ್ಕೆ ನನ್ನ ಮುಖ ನೋಡಿ ಸುಮ್ಮನಾಗ್ಬಿಟ್ಟ. ಅವನು ಮೌನನೇ ಸಮ್ಮತಿ ಅಂತ ನಾನು ಅಂದ್ಕೊಂಡೆ ಅಂತ ಶಾಂತಲೆ ಹೇಳ್ತಾಳೆ. ಮಾತೇ ಆಡ್ಲಿಲ್ವೇ ಅವನು ಅಂತ ಪ್ರಭುಗಳು ಕೇಳ್ತಾರೆ. ಆಡ್ದ. ಈ ವಿಷಯದಲ್ಲಿ ಅಪ್ಪಾಜಿಗಿರೋಕ್ಕಿಂತ ನಿನಗೆ ಹೆಚ್ಚು ಆತ್ರ ಇರಬೇಕು, ಇದು ನನಗೆ ಈಗ ಚೆನ್ನಾಗಿ ಗೊತ್ತಾಗ್ತಾ ಇದೆ ಅಂತ ಅಂದ ಅಂತ ಶಾಂತಲೆ ಹೇಳ್ತಾಳೆ. ಅಪ್ಪ, ಸದ್ಯ ಈ ಆರೋಪಣೆ ನನ್ನ ಮೇಲೆ ಬರಲಿಲ್ವಲ್ಲ, ಒಳ್ಳೇದಾಯ್ತು. ನಮ್ಮ ಕಾರಣ ಅವನಿಗೆ ತಿಳಿದೇ ಉಳಿಯೋದು ಒಳ್ಳಿತು. ಅಥವಾ ನೀನ್ ಹೇಳ್ಬಿಟ್ಯಾ ಅಂತ ಪ್ರಭುಗಳು ಕೇಳ್ತಾರೆ. ಇಲ್ಲ, ಅವನ ಈ ಮದುವೆ ಅವಸರಕ್ಕೆ ಕಾರಣ ಅವನಿಗೆ ಗೊತ್ತಿಲ್ಲ, ನಾನು ಅದನ್ನು ಅವನಿಗೆ ಹೇಳಿಲ್ಲ ಅಂತ ಶಾಂತಲೆ ಹೇಳ್ತಾಳೆ. ಒಳ್ಳೇದು ನೋಡು ದೇವಿ, ಈ ಮದುವೆ ಪ್ರಸ್ತಾಪ ಬಂದ ಮೇಲೆ ಅವನು ನನ್ನ ಹತ್ರ ಹೆಚ್ಚು ಸುಳಿದಾಡೋದೇ ಇಲ್ಲ. ಹೇಳಿ ಕಳ್ಸಿದ್ರೆ ಮಾತ್ರ ಬರ್ತಾನೆ, ಎಷ್ಟೋ ಅಷ್ಟು ಮಾತಾಡ್ತಾನೆ, ಮುಖ ಕೊಟ್ಟು ಮಾತಾಡೋದಿಲ್ಲ. ಎಲ್ಲ ಕ್ರಮೇಣ ಸರಿ ಹೋಗುತ್ತಲ್ವಾ ಅಂತ ಪ್ರಭುಗಳು ಹೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಅವನು ಹಾಗೆ ಹೇಳ್ತಾನೆ, ಅಪ್ಪಾಜಿಯವರು ನನ್ನನ್ನು ಕಂಡ ತಕ್ಷಣ ಏನ್ ಕೇಳ್ಬಿಡ್ತಾನೋ ಏನ್ ಹೇಳ್ಬಿಡ್ತಾನೋ ಅಂತ ಮುಖ ಮೊಳದುದ್ದ ಮಾಡ್ಕೊಂಡ್ಬಿಡ್ತಾರೆ, ನಾನು ಮಾತಾಡೋದೇ ಇಲ್ಲ, ಭಯ ಆಗ್ಬಿಡುತ್ತೆ, ಬಂದು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಶಾಂತಲೆ ನಸು ನಗ್ತಾಳೆ. ಆಗ ವಿಷ್ಣುವರ್ಧನ ಉತ್ತರ ಕೊಡ್ತಾನೆ, ನಾನು ಅಷ್ಟು ಬಿಗುಮಾನದಿಂದ ಇರದೇ ಇದ್ದಿದ್ರೆ ನಿನ್ನನ್ನು ಅವನು ಹುರಿದು ಮುಕ್ಕು ಬಿಡ್ತಿದ್ದ, ಜೊತೆಗೆ ಈ ಮದ್ವೆ ಆಗ್ಲಿಕ್ಕೂ ಒಪ್ತಾ ಇರ್ಲಿಲ್ಲ ಅಂತ ವಿಷ್ಣುವರ್ಧನರು ಕೂಡ ನಸು ನಗ್ತಾರೆ. ನೀವು ಹೇಗ್ ಮಾಡಿದ್ರು ಆಗತ್ತೆ, ತಾಯಿ ಕಳ್ಕೊಂಡ ಹುಡುಗ ನಾನು ಹಾಗಿರಕ್ಕಾಗತ್ತಾ? ಈಗ್ಲೂ ಕೂಡ ಈ ಸಂದೇಹ ಎಲ್ಲ ಅವನಿಗೆ ನನ್ನ ಮೇಲೇನೆ ಇದೆ. ಅಪ್ಪಾಜಿಯವ್ರಿಗೆ ಹೇಳಿ ಹೇಳಿ ನೀನೇ ಅವ್ರ ಮನಸ್ಸನ್ನ ಕೆಡಿಸ್ಬಿಟ್ಟಿದ್ಯಾ ಅಂತ ಅವನಂದ ಅಂತ ಶಾಂತಲೆ ಹೇಳ್ತಾಳೆ.
ಹಾ, ಇರಬಹುದು, ಸೋವಲೆ ಕೈ ತಗುಲೋವರೆಗೂ ಅದು ಹಾಗೇನೆ ಅಂತ ಹೇಳ್ಬಿಟ್ಟು ಪ್ರಭುಗಳು ನಗ್ತಾರೆ. ಶಾಂತಲೆನೂ ಕೂಡ ಈ ಮಾತಿಗೆ ನಗುತ್ತಾಳೆ. ಇನ್ನು ವೀರದೇವ ಅಮಾತ್ಯರಿಗೆ ಸೋವಲೆ ಒಬ್ಬಳೆ ಮಗಳಾಗಿರ್ತಾಳೆ. ಅವಳನ್ನ ಅಕ್ಕರೆಯಿಂದ ಬೆಳೆಸಿ ಒಳ್ಳೆ ಗುರುಗಳ ಹತ್ರ ವಿದ್ಯಾಭ್ಯಾಸವನ್ನು ಕೂಡ ಮಾಡಿಸಿರ್ತಾರೆ. ಸೋವಲೆಯ ತಾಯಿ ಚಂದವ್ವೆ, ಆಕೆನೂ ವಿದ್ಯಾವತಿ. ತಮ್ಮ ಮಗಳನ್ನ ಪ್ರಭುಗಳು ಸೊಸೆಯನ್ನಾಗಿ ಮಾಡ್ಕೊಳ್ಳೋಕೆ ನಿಶ್ಚಯ ಮಾಡಿದ್ದು ದಂಪತಿಗಳಿಬ್ಬರಿಗೂ ಬಹಳ ಸಂತೋಷ ಕೊಡುತ್ತೆ, ತೃಪ್ತಿಯನ್ನು ಕೂಡ ಕೊಡುತ್ತೆ. ವೈಶಾಖ ಮಾಸದ ಒಂದು ಶುಭ ದಿನ, ಶುಭ ಮುಹೂರ್ತ, ಲಗ್ನದ ದಿನ ಅಂತ ನಿಶ್ಚಯನೂ ಆಗುತ್ತೆ. ಲಗ್ನದ ಕರೆಯೋಲೆಗಳು ಊರೂರಿಗೆ ಮುಟ್ಟುತ್ತೆ. ಬೊಪ್ಪಣ್ಣನಿಗೆ ಬಿಡುವೆ ಇಲ್ಲದೆ ಇರೋಷ್ಟು ಸಂಭ್ರಮ. ಮದುವೆ ಏರ್ಪಾಟೆಲ್ಲ ಆತನದು. ಕುವರ ವಿಷ್ಣು ಎಲ್ಲ ಹಿರಿಯ ಪ್ರಜೆಗಳ ಅಧಿಕಾರಿಗಳ ಕುವರನಾಗೆ ಇದ್ದಾಗ ಇದ್ದವನು. ಬೆಳೆದವರಿಗೆಲ್ಲ ತಮ್ಮಂತರ, ಕಿರಿಯರಿಗೆಲ್ಲ ಅಣ್ಣಂತರ, ಎಲ್ಲರ ಆದರ ಪ್ರೀತಿ ವಿಶ್ವಾಸಗಳನ್ನ ಅವನು ಸಂಪಾದಿಸಿರ್ತಾನೆ. ಅವನು ಮದುವೆ ಆಗ್ತಿರೋ ಹೆಣ್ಣು ವೀರದೇವ ಅಮಾತ್ಯರ ಹೆಣ್ಣು ಮಗಳು. ಆತ ಕೂಡ ಜನಪ್ರಿಯನಾದವನು. ಹಾಗಾಗಿ ಪುರಜನರಿಗೆ ಎಷ್ಟೋ ತೃಪ್ತಿ ಇರುತ್ತೆ. ಕುವರನ ಉಪನಯನ ಎಷ್ಟು ವಿಜೃಂಭಣೆಯಿಂದ ನಡೆಯುತ್ತೋ ಅಷ್ಟೇ ವಿಜೃಂಭಣೆಯಿಂದ ಮದುವೆ ಸಿದ್ಧತೆಗಳು ಕೂಡ ನಡೆಯುತ್ತವೆ. ಅಗೋ ಇಗೋ ಅನ್ನೋಷ್ಟರಲ್ಲಿ ಮದುವೆ ದಿನವೂ ಕೂಡ ಹತ್ರ ಬಂದೇ ಬಿಡುತ್ತೆ. ಮಹಾ ಸಾಮಂತರ ಸಾಮಂತರುಗಳು, ರಾಜ್ಯಾಂಗ ರಾಜ್ಯಾಂಗದವರು, ಪುರಪ್ರಮುಖರು, ಉದ್ಯೋಗಸ್ಥರು, ಅಧಿಕಾರಿಗಳು ಎಲ್ಲರೂ ಲಗ್ನಕ್ಕೆ ದಯಮಾಡಿಸ್ತಾರೆ. ವಧುವರರನ್ನ ಹರಿಸ್ತಾರೆ, ಮರ್ಯಾದೆಗಳನ್ನ ಅರ್ಪಿಸ್ತಾರೆ. ವಧುವರರ ಸಾಮ್ಯ ಬಹಳ ಚೆನ್ನಾಗಿದೆ ಅಂತ ಪ್ರಶಂಸೆಯನ್ನು ಮಾಡ್ತಾರೆ. ಕುವರ ವಿಷ್ಣು ಮದುವೆ ದಿನ ಹಸನ್ಮುಖನಾಗೇ ಇರ್ತಾನೆ. ನೀಳು ಮುಖ ಹಾಕೊಂಡು ನೀನ್ ಗೋಳಾಡ್ತಾ ಇದ್ರೆ ನಾವು ಮದುವೆಗೆ ಬರೋದಿಲ್ಲ ಅಂತ ಅಕ್ಕಂದ್ರಿಬ್ರು ಹೆದರಿಕೆ ಹಾಕಿರ್ತಾರೆ. ಹಿರಿಯ ಅಕ್ಕನ ಆಯ್ಕೆ ಅವನಿಗೆ ಪೂರ್ಣ ತೃಪ್ತಿಕರವಾಗಿ ಪರಿಣಮಿಸಿರುತ್ತೆ. ಮನ್ಮಥನಂತಹ ರೂಪವಂತ, ಅಭಿಮನ್ಯುವಿನಂತಹ ವೀರ, ಗುಣವಂತ, ಉದಾರಿ ಆಗಿರೋ ಈತ ತನ್ನ ಕೈ ಹಿಡಿತಾ ಇದ್ದಾನಂತ ಸೋಬಲೆಗೂ ಕೂಡ ಸಂತೋಷ ಇರುತ್ತೆ. ಅವಳ ಗೆಳತಿಯರಿಗೂ ಕೂಡ ತಮ್ಮ ಗೆಳತಿ ಒಳ್ಳೆ ಮನೆಯನ್ನ ಸೇರ್ತಾ ಇದ್ದಾಳೆ ಅಂತ ಸಡಗರ ಆನಂದ ತುಂಬಿರುತ್ತೆ. ಮದುವೆ ಸಂದರ್ಭದಲ್ಲಿ ಪ್ರಭುಗಳು ಮುತ್ತಿನ ಜೊಂಪೆಗಳಿಂದ ಕೂಡಿದ ನವರತ್ನ ಖಚಿತವಾದ ಗಂಡ ಪೆಂಡೇರ ಅನ್ನೋ ಒಂದು ಚಿನ್ನದ ತೋಡುವನ್ನ ಕುವರನ ಬಲಗಾಲಿಗೆ ಬಹುಮಾನವಾಗಿ ಹಾಕ್ತಾರೆ. ಆ ಹೊತ್ತಿನಿಂದಲೇ ಅವನನ್ನ ಅರಮನೆಯ ಸರ್ವಾಧಿಕಾರಿ ಸ್ಥಾನಕ್ಕೆ ತಂದ್ಕೊಳ್ತಾರೆ. ಸಮಸ್ತ ವಿಜೃಂಭಣೆಯಿಂದ ಕೂಡಿದ ಆ ವಿವಾಹ ಮಂಗಳಕಾರಿಯಾಗಿ ಯಥಾವಿಧಿಯಾಗಿ ಸಂಪೂರ್ಣವಾಗತ್ತೆ. ಗುರುಗಳು, ವಿಪ್ರೋತ್ತಮರು, ಬಂಧು ಬಳಗದವರು ಇವರೆಲ್ಲರ ಮಹಾ ಆಶೀರ್ವಾದನೂ ಕೂಡ ಆತನಿಗೆ ಲಭಿಸುತ್ತೆ. ಎಲ್ಲರಿಗೂ ಆನಂದ ಭೋಜನಾದಿಗಳು ನಡೆಯುತ್ತವೆ. ಬಡವರಿಗೆ, ಅಂಗವಿಕಲರಿಗೆ ವಸ್ತ್ರದಾನ, ಅನ್ನದಾನ, ದ್ರವ್ಯ ದಾನಗಳನ್ನ ಯಥೇಚ್ಛವಾಗಿ ಕೊಡ್ತಾರೆ. ಆ ದಿನ ದೇಶಾದ್ಯಂತ ವಧುವರರ ಅಭ್ಯುದಯಕ್ಕಾಗಿ ಸಮಸ್ತ ದೇವಾಲಯಗಳಲ್ಲೂ ಚೈತ್ಯಾಲಯಗಳಲ್ಲೂ ಕೂಡ ವಿಶೇಷ ಉತ್ಸವಗಳು, ಪೂಜೆಗಳು ನಡೆಯುತ್ತವೆ. ಲಗ್ನದ ರಾತ್ರಿ ಉತ್ಸವದ ದಂಪತಿಗಳು ಎತ್ತರದ ಆನೆ ಮೇಲೆ ಅಂಬಾರಿಯಲ್ಲಿ ಕೂತ್ಕೊಂತಾರೆ. ದೀಪೋತ್ಸವದ ಸಮೇತ ಪುರದ ರಾಜಬೀದಿಗಳಲ್ಲಿ ಮೆರವಣಿಗೆ ಬರುತ್ತೆ. ಪುರ ಜನರು ಕೂಡ ಮನೆಗಳ ಮೇಲೆ ನಿಂತು ನೋಡ್ತಾರೆ. ಆನಂದದಿಂದ ಆ ದಂಪತಿಗಳ ಮೇಲೆ ಹೂವು ಮಳೆಯನ್ನು ಗೆರೀತಾರೆ. ಶಾಂತಲೆ ಮತ್ತು ಲಕ್ಷ್ಮಿಯರು ವಿಜೃಂಭಣೆಯಿಂದ ಮಹದಾನಂದದಿಂದ ಸೊಸೆಯನ್ನ ಮನೆ ತುಂಬಿಸ್ಕೊಂತಾರೆ. ಈಗ ಅರಮನೆ ಇನ್ನಷ್ಟು ತುಂಬಿದ ಹಾಗೆ ಅನ್ಸುತ್ತೆ. ವೀರದೇವ ಮತ್ತು ಚಂದವ್ವೆ ದಂಪತಿಗಳಿಗೆ ಮಗಳನ್ನು ಒಪ್ಪಿಸ್ಕೊಟ್ಟು ತಾವು ಧನ್ಯರು ಕೃತಾರ್ಥರು ಆದ್ವಿ ಅಂತ ಅನ್ಕೊಂತಾರೆ. ಇಷ್ಟು ಹೊತ್ತಿಗೆ ಕುವರ ವಿಷ್ಣುವಿಗೆ ಲಜ್ಜೆಯ ಸ್ವಲ್ಪ ಕಡಿಮೆ ಆಗ್ತಾ ಹೋಗಿರುತ್ತೆ. ಸೋವಲೆಯಲ್ಲಿ ಅವನಿಗೆ ಪ್ರೇಮ ಅಂಕುರಿಸ್ತಾ ಇರುತ್ತೆ. ಸೋವಲೆ ಅತ್ತೆ ಮಾವೆಯನವರನ್ನ ಮುತ್ತು ಮಾಣಿಕಳ ಹಾಗೆ ನೋಡಿ ಎಲ್ಲರಿಗೂ ಮೆಚ್ಚಾಗ್ತಾಳೆ. ಪ್ರತ್ ಪತಿಯಲ್ಲಿ ಪ್ರೀತಿ ಆದರ ಭಕ್ತಿಗಳಿಂದ ನಡ್ಕೊಂಡು ಆದರ್ಶ ಸತಿ ಅನ್ನಿಸ್ಕೋತಾಳೆ. ಪ್ರಭುಗಳಿಗೆ ಅಚ್ಚುಮೆಚ್ಚಿನ ಸೊಸೆ. ಸೊಸೆ ಅನ್ನಕ್ಕಿಂತ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಷ್ಟು ಆಕೆ ಹಿತಳಾಗ್ತಾಳೆ. ಸೋವಲೆಗೆ ಇತರ ಅತ್ತೆಯರ ಕಾಟ ಕಿರುಕುಳ ಆಗಾಗ ಕಂಡು ಕಾಣದ ಹಾಗೆ ಇರುತ್ತಿರುತ್ತೆ. ಆದ್ರೆ ಅವರೆಲ್ಲರೂ ಸವತಿ ಗಂಧವಾರಣೆ ಅಂದ್ರೆ ಈ ಶಾಂತಲೆಗೆ ಹೆದರ್ಕೊಂಡು ಅವರವರ ಎಲ್ಲೆಗಳಲ್ಲೇ ಅವರವರು ಇರ್ತಾ ಇರ್ತಾರೆ. ಅರಮನೆಗೆ ಸೇರಿದ ಒಂದು ಭಾಗದಲ್ಲಿನೇ ಕುವರ ವಿಷ್ಣು ಮತ್ತು ಸೋ ಸೋವಲೆಯರ ಬಿಡಾರ ಪ್ರಾರಂಭ ಆಗತ್ತೆ. ಇನ್ನು ಜ್ಯೇಷ್ಠ ಆಷಾಢ ಮಾಸಗಳು ಅರಮನೆಗೆ ಅಮಿತ ಆನಂದವನ್ನು ಕೊಟ್ಟು ಹೋಗುತ್ತವೆ. ಪ್ರಭುಗಳು ಶಾಂತಲೇಶ್ವರ ಹೊಯ್ಸಳೇಶ್ವರ ದೇವಸ್ಥಾನಗಳು ಪೂರ್ಣ ಆಗೋದನ್ನ ಕಾಯ್ತಾ ಕೂತಿರ್ತಾರೆ. ಕೇತಮಲ್ಲ ನಾಯಕನ ಮೇಲ್ವಿಚಾರಣೆಯಲ್ಲಿ ದೇವಾಲಯದ ಮೂರು ಪಾಲ ಕೆಲಸವೆಲ್ಲ ಮುಗಿದು ಹೋಗಿರುತ್ತೆ. ಇನ್ನು ಸ್ವಲ್ಪ ಕೆಲಸ ಮಾತ್ರ ಬಾಕಿ ಉಳ್ಕೊಂಡಿರುತ್ತೆ. ಪ್ರಭುಗಳು ಕೇತಮಲ್ಲ ನಾಯಕರನ್ನ ಕರೆಸ್ಕೊಂಡು ಹೇಳ್ತಾರೆ, ಇನ್ನು ನಿಧಾನ ಆದ್ರೆ ನಮ್ಮ ಮುಂದಿನ ಕಾರ್ಯಕ್ಕೆ ತೊಂದರೆ ಆಗತ್ತೆ. ಬರೋ ಭಾದ್ರಪದದ ಸಮಯದಷ್ಟೊತ್ತಿಗೆ ಇಲ್ಲಿ ಮಹಾದೇವನ ಪ್ರತಿಷ್ಠೆ ಆಗ್ಲೇಬೇಕು. ಹೊರಗಿನ ಕೆಲಸವನ್ನ ಆಮೇಲೆ ಬೇಕಾದ್ರೂ ಪೂರೈಸಬಹುದು. ಇಷ್ಟರಲ್ಲಿ ಮುಗಿಸ್ಬೇಕಾದ ಕಾರ್ಯಗಳು ಯಾವ್ದಿದ್ರು ತತ್ಕ್ಷಣ ಅವುಗಳಿಗೆ ಗಮನ ಕೊಡಿ ಅಂತ ಹೇಳಿದಾಗ ಕೇತಮಲ್ಲ ನಾಯಕ ಹೇಳ್ತಾರೆ, ಅಷ್ಟು ಹೊತ್ತಿಗೆ ಎಲ್ಲ ಕಾರ್ಯಗಳು ಮುಗಿಯುತ್ತೆ ಪ್ರಭು. ಈಗ ಮುಖ್ಯವಾಗಿ ಆಗ್ಬೇಕಾಗಿರೋ ಕಾರ್ಯ ಅಂದ್ರೆ ಎರಡು ದೊಡ್ಡ ನಂದಿಯ ವಿಗ್ರಹಗಳಾಗಬೇಕು. ಆ ನಂದಿಗಳಿಗೆ ಮಂಟಪವನ್ನ ಕಟ್ಟಿದ್ದು ಕೂಡ ಆಗಿದೆ ಅಂತ ಹೇಳ್ತಾರೆ. ಹಾಗಿದ್ರೆ ಕೆಲಸ ಎಲ್ಲ ಆದ ಹಾಗೆ ಆಗಿದಲ್ಲ, ಎರಡು ತಿಂಗಳ ಒಳಗಡೆ ಎರಡು ನಂದಿಗಳನ್ನ ಸಿದ್ಧಪಡಿಸೋದು ಕಷ್ಟವಾ ಅಂತ ಪ್ರಭುಗಳು ಕೇಳ್ತಾರೆ. ಆಗ ಕೇತಮಲ್ ನಾಯಕ ಹೇಳ್ತಾರೆ, ರೂವಾರಿಗಳ ಅಭಿಪ್ರಾಯದಲ್ಲಿ ಈ ದೇವಾಲಯಗಳ ಆಕಾರಕ್ಕೆ ಭವ್ಯತೆಗೆ ಮಹೋನ್ನತವಾದ ನಂದಿಗಳು ಆಗ್ಬೇಕಂತೆ, ಬೃಹದಾಕಾರದ ನಂದಿಗಳೇ ಆಗ್ಬೇಕಂತೆ ಅಂತ ಹೇಳಿದಾಗ, ಅಂದ್ರೆ ಅಂತ ಪ್ರಭುಗಳು ಆಶ್ಚರ್ಯ ವ್ಯಕ್ತಪಡಿಸ್ತಾರೆ. ಇನ್ನೇನಿಲ್ಲ, ಚೆನ್ನಾಗಿ ಬೆಳೆದು ಉನ್ನತವಾಗಿ ಸಲಗನಷ್ಟಾದ್ರೂ ಇರೋಷ್ಟು ನಂದಿಗಳ ವಿಗ್ರಹ ಕಟ್ಟಬೇಕು. ಆ ಮಂಟಪಗಳನ್ನ ಆ ಸಮ ಪ್ರಮಾಣಕ್ಕೆ ಕಟ್ಟಿದ್ದು ಕೂಡ ಆಗಿದೆ ಅಂತ ಹೇಳಿದಾಗ, ಹಾಗಾದ್ರೆ ಹೆಚ್ಚು ಜನರನ್ನ ಆ ಕೆಲಸಕ್ಕೆ ನೇಮಕ ಮಾಡಿ ನಿರ್ದಿಷ್ಟ ಕಾಲಕ್ಕೆ ಅದನ್ನು ಕೂಡ ಪೂರ್ತಿ ಮಾಡಿಬಿಡಿ ಅಂತ ಪ್ರಭುಗಳು ಹೇಳ್ತಾರೆ.
ಆಗ ಕೇತಮಲ್ಲ ನಾಯಕ ಹೇಳ್ತಾನೆ, ಪ್ರಭು, ಅಂತಹ ಬೃಹದಾಕಾರವಾದ ನಂದಿಗಳನ್ನು ಕೆಡಿಲಿಕ್ಕೆ ಅವುಗಳ ಗಾತ್ರಕ್ಕೆ ಸುಮಾರು ಒಂದೂವರೆ ಎರಡರಷ್ಟು ದೊಡ್ಡ ಮೆದು ಕಲ್ಲಿನ ಬಂಡೆಗಳ ಆಗಬೇಕು. ಅದಕ್ಕೋಸ್ಕರ ಎರಡು ತಿಂಗಳ ಕಾಲದಿಂದ ಹುಡುಕಿಸ್ತಾ ಇದ್ದೀನಿ. ಪೊರೆ ಇಲ್ಲದ, ಪೆಡಸು ಗಡಸು ಗರ್ಭ ಇಲ್ಲದೆ ಇರತಕ್ಕಂತಹ ಅಷ್ಟು ದೊಡ್ಡ ಮೆದು ಕಲ್ಲಿನ ಬಂಡೆ ಈ ಸುತ್ತಮುತ್ತ ಎರಡು ಮೂರು ಹರಿದಾರ ದೂರದಲ್ಲಿ ಎಲ್ಲೂ ಇಲ್ಲ ಅಂತ ಹೇಳಿದಾಗ, ಬೇಡ, ಇನ್ನಷ್ಟು ದೂರ ಹೋಗಿ ಇನ್ನಷ್ಟು ಹರಿದಾರ ದೂರದಿಂದ ಹರ ಹುಡುಕಿಸಿ ಅಂತ ಹೇಳಿದಾಗ, ನಾಲ್ಕಾರು ಹರಿದಾರಿ ದೂರದಿಂದ ಅಷ್ಟು ದೊಡ್ಡ ಬಂಡೆಗಳನ್ನ ಇಲ್ಲಿಗೆ ಹೇಗೆ ಸಾಗಿಸ್ಕೊಂಡ್ಬರ್ಬೇಕು ಪ್ರಭು? ಕಾಡು ದಾರಿಯಲ್ಲಿ, ಕಲ್ಲು ದಾರಿಯಲ್ಲಿ, ಹಳ್ಳ ಕೊರಕಲುಗಳಲ್ಲಿ, ದಟ್ಟವಾಗಿ ಬೆಳೆದಿರೋ ವೃಕ್ಷಗಳ ಸಮೂಹದ ಮಧ್ಯೆ ಅದನ್ನು ತರೋದು ಹೇಗೆ ಅಂತ ಕೇತಮಲ್ಲ ನಾಯಕ ಸಂಶಯ ವ್ಯಕ್ತಪಡಿಸಿದಾಗ, ನಮ್ಮಲ್ಲಿ ಆನೆಗಳಿಲ್ವಾ ಅಂತ ಪ್ರಭುಗಳು ಕೇಳ್ತಾರೆ. ಹತ್ತಿಲ್ದಿದ್ರೆ ಇಪ್ಪತ್ತು, ಇಪ್ಪತ್ತಿಲ್ಲದ್ರೆ ನಲವತ್ತು ಆನೆಗಳು ಬೇಕಾದ್ರೂ ಎಳೆಯೋದಕ್ಕೆ ಸಿದ್ಧ ಮಾಡ್ಕೋಬಹುದು. ಅಷ್ಟು ದೊಡ್ಡ ದೊಡ್ಡ ಬಂಡೆಗಳನ್ನು ಹೊತ್ತು ತರುವಂತಹ ಶಕಟಗಳನ್ನು ನಿರ್ಮಿಸಬೇಕು. ಶಕಟಗಳು ಅಂದ್ರೆ ಬಂಡೆಗಳು. ಆ ಭಾರಕ್ಕೆ ಮುರಿದಿರ್ತಕ್ಕಂತಹ ಬಲವಾದ ಗಾಡಿಗಳಾಗಬೇಕು. ಹಳ್ಳ ತಿಟ್ಟುಗಳಲ್ಲಿ ಚಕ್ರಗಳು, ಅಚ್ಚುಗಳು ಮುರಿದಿರೋ ಹಾಗೆ ದೃಢವಾದ ಬಾಟೆಯನ್ನು ಕೂಡ ನಿರ್ಮಾಣ ಮಾಡಬೇಕು ಅಂತ ಕೇತಮಲ್ಲ ನಾಯಕ ಹೇಳ್ತಾನೆ. ಆಗ ಪ್ರಭುಗಳು ಹೇಳ್ತಾರೆ, ಸರಿ, ಇದು ಬಹಳ ಕಠಿಣ ಸಮಸ್ಯೆಯಾಗಿ ಪರಿಣಮಿಸಿದೆ. ಹಿಂದೆ ತಲವನಪುರದ ಮೇಲೆ ದಂಡೆತ್ತಿ ಹೋದಾಗ ನಿಮಗೆ ನೆನಪಿರ್ಬೇಕು ಅಂತ ಕಾಣುತ್ತೆ, ತುಂಬ ಪ್ರವಾಹದ ಕಾವೇರಿಯನ್ನು ನಮ್ಮ ಸೈನ್ಯಗಳು ದಾಟೋದು ಕೂಡ ಇಂತಹದೇ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿತ್ತು. ಆಗ ಗಂಗರಾಜರು ಉಪವಾಸ ಇದ್ದು ಕಾವೇರಿ ನದಿಯಲ್ಲಿ ಮಿಂದು ಪೂಜೆ ಮಾಡಿ ದಾರಿ ತೋರಿಸು ಅಂತ ತಾಯಿ ಕಾವೇರಿಗೆ ಬೇಡ್ಕೊಂಡಿದ್ರು. ಹಾಗೆ ತಾ ತಾಯಿ ದಾರಿ ತೋರ್ಲಿಲ್ವಾ? ಅದಕ್ಕಿಂತ ಆಘಾತ ಕಾರ್ಯನ ಇದು. ದೈವಾನುಗ್ರಹಕ್ಕೆ ಕೈ ನೀಡಿ ಕೆಲಸವನ್ನು ಉಪಕ್ರಮ ಮಾಡಿರಿ, ಮಹಾದೇವನೇ ಇದಕ್ಕೆ ದಾರಿ ತೋರ್ತಾನೆ. ಒಂದು ವೇಳೆ ಅಂತಹ ದೊಡ್ಡ ಬಂಡೆಗಳನ್ನ ಇಲ್ಲಿಗೆ ಸಾಗಿಸ್ಕೊಂಡು ಬಂದು ನಂದಿಗಳನ್ನ ಇಲ್ಲಿ ಕಡಿಯೋ ಬದಲು ನಂದಿಗಳನ್ನ ಅಲ್ಲೇ ನಿರ್ಮಾಣ ಮಾಡಿ ಇಲ್ಲಿಗೆ ತರೋದು ಸ್ವಲ್ಪ ಮಟ್ಟಿಗಾದ್ರೂ ಸುಲಭ ಆಗತ್ತೆ ಅಂತ ಪ್ರಭುಗಳು ಸಲಹೆ ಕೊಡ್ತಾರೆ. ಆಗ ಕೇತಮಲ್ಲ ನಾಯಕ ಹೇಳ್ತಾನೆ, ಇದು ಸುಲಭದ ಉಪಾಯವೇನೋ ಹೌದು, ಬಂಡೆಗಳು ದೊರೆತರೆ ಹಾಗೆ ಮಾಡಬಹುದು. ಕೆಲಸ ಅರ್ಧದಷ್ಟು ಕಡಿಮೆ ಆದ್ರೂ ಕೂಡ ಸಿದ್ಧವಾದ ಆ ನಂದಿಗಳನ್ನ ಸುರಕ್ಷಿತವಾಗಿ ಇಲ್ಲಿಗೆ ಸಾಗಿಸ್ಕೊಂಡು ಬರೋದು ಮತ್ತು ಕಷ್ಟವೇ ಆಗಬಹುದು. ಬಹಳ ಜಾಗರೂಕತೆಯಿಂದ ಇದನ್ನ ಸಾಗಿಸ್ಕೊಂಡು ಬರ್ಬೇಕಾಗತ್ತೆ ಅಂತ ಕೇತಮಲ್ಲ ನಾಯಕ ಹೇಳ್ತಾನೆ. ಆಗ ಪ್ರಭುಗಳು ಹೇಳ್ತಾರೆ, ಇದು ಸುಲಭದ ಕಾರ್ಯ ಅಲ್ಲ ನಾಯಕರೇ, ಈ ಮಹತ್ ಕಾರ್ಯವನ್ನ ಮಹಾದೇವನೇ ಆಗ್ ಮಾಡಿಸ್ಬೇಕು. ನೀವು ಹೇಳಿದ್ದು ನಿಜ, ಮಹಾದೇವನ ವಾಹನ ಮಹೋನ್ನತವಾಗಿ ಇರಬೇಕು. ರೂವಾರಿಗಳು ಹೇಳೋದು ಕೂಡ ನ್ಯಾಯವಾಗೇ ಇದೆ. ಈ ಮಹಾ ಕಾರ್ಯವನ್ನ ಎರಡು ತಿಂಗಳ ಒಳಗಡೆಗೆ ಕೊನೆ ಮುಟ್ಟಿಸಿ ನಮ್ಮನ್ನು ಆಶ್ಚರ್ಯಪಡಿಸಿ, ಅಂತಹ ಬಂಡೆ ಒಂದು ಗಾವದಷ್ಟು ದೂರದಲ್ಲೇ ಇರಲಿ, ಮಹಾದೇವನ ಕಾರ್ಯಕ್ಕೆ ಅವು ಸಿಗಲೇಬೇಕು. ಮಹಾದೇವ ದಯ ಮಾಡ್ತಾನೆ, ಅದು ನಮ್ಮ ನಂಬಿಕೆ.
ಹುಡುಕೋ ಕಾರ್ಯಕ್ಕೆ ಸುಮಾರು ಸಾವಿರ ಸಾವಿರ ಜನರನ್ನ ನೇಮಕ ಮಾಡಿ ಹತ್ತು ದಿನದ ಒಳಗಡೆ ಹುಡುಕಿ ಹೇಳೋರ್ಗೆ ಹತ್ತು ಹತ್ತು ಹೊನ್ನು ಗದ್ಯಾಣ ಬಹುಮಾನ ಅಂತ ಹೇಳ್ಬಿಟ್ಟು ಸಾರಿರಿ. ಆಗ ಭೂಗರ್ಭದಲ್ಲೇ ಇದ್ರೂ ಕೂಡ ಜನ ಶೋಧಿಸಿ ತೆಗೀತಾರೆ ಅಂತ ಸಲಹೆ ಕೊಡ್ತಾರೆ. ಅಪ್ಪಣೆ ಪ್ರಭು, ಹಾಗೆ ಮಾಡ್ತೀನಿ, ಈಶ್ವರನ ಸಂಕಲ್ಪ ಇದ್ದ ಹಾಗೆ ಆಗ್ಲಿ ಅಂತ ಹೇಳ್ಬಿಟ್ಟು ಕೇತಮಲ್ಲ ನಾಯಕ ಪ್ರಭುಗಳಿಗೆ ನಮಸ್ಕಾರ ಮಾಡ್ತಾನೆ. ಉತ್ಸಾಹ ಭರಿತನಾಗಿ ಮುಂದಿನ ಕಾರ್ಯಗಳನ್ನ ಗಮನಿಸ್ಲಿಕ್ಕೆ ಅಂತ ಕೂಡ ಹೊರಡ್ತಾನೆ. ಈ ಕಡೆ ಅರಮನೆಯಲ್ಲಿ ನವ ದಂಪತಿಗಳಲ್ಲಿ ಅನ್ಯೋನ್ಯ ಚೆನ್ನಾಗಿ ಬೆಳೆಯುತ್ತೆ. ಇದನ್ನ ನೋಡಿ ಪ್ರಭುಗಳು ಮತ್ತು ರಾಣಿಯರಿಗೂ ಕೂಡ ತೃಪ್ತಿ ಉಂಟಾಗತ್ತೆ. ಇಷ್ಟರಲ್ಲಿ ತಿರುನಾರಾಯಣಪುರದ ದೇವಾಲಯ ಕಟ್ಟಡ ಪೂರ್ತಿ ಆಗತ್ತೆ. ಅಲ್ಲಿ ಯತಿವರ್ಯರಾದ ಶ್ರೀ ರಾಮಾನುಜಾಚಾರ್ಯರಿಂದ ಚಲುವನಾರಾಯಣ ದೇವರ ಪ್ರತಿಷ್ಠಾಪನೆ ಕೂಡ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಉದಾರವಾದ ಧನ ಸಹಾಯವನ್ನ ವಿಷ್ಣುವರ್ಧನ ಪ್ರಭುಗಳು ಮಾಡಿರ್ತಾರೆ. ಅವರನ್ನ ಆಶೀರ್ವಾದಿಸ್ಬೇಕು ಅಂತ ಹೇಳ್ಬಿಟ್ಟು ತಿರುನಾರಾಯಣಪುರಕ್ಕೆ ಕರ್ಕೊಂಬಂದು ದೇವತಾ ದರ್ಶನವನ್ನ ಮಾಡಿಸ್ಬೇಕು ಅಂತ ಕೂಡ ಯತಿವರ್ಯರು ಸಂಕಲ್ಪ ಮಾಡಿರ್ತಾರೆ. ವೇಲಾಪುರಿಗೆ ಅವರು ಬರ್ತಾರೆ. ಇದಕ್ಕೆ ಹಿಂದೆನೆ ಪಂಡಿತ ಪೆರುಮಲೆಯವರು ಯತಿವರ್ಯರಿಗೆ ಹೇಳಿರ್ತಾರೆ, ವಿಜಯನಾರಾಯಣ ಪ್ರತಿಷ್ಠಾಪನೋತ್ಸವ ಕಾಲದಿಂದ ಮೊದಲುಗೊಂಡು ಮೇಲಿಂದ ಮೇಲೆ ಬಲವಂತ ಮಾಡ್ತಾನೆ ಇರ್ತಾರೆ. ಒಂದ್ಸಲವಾದ್ರೂ ನೀವು ವೇಲಾಪುರಕ್ಕೆ ದಯಮಾಡಿ ಅಂತ ಹೇಳಿ ಕಳಿಸ್ತಾನೆ ಇರ್ತಾರೆ. ಈಗ ಆ ಕಾಲ ತಾನಾಗೆ ಒದಗಿ ಬರುತ್ತೆ. ಭಾದ್ರಪದ ಮಾಸದ ಪ್ರಾರಂಭದಲ್ಲಿ ನಾವು ವಿಜಯನಾರಾಯಣನ ಸೇವೆಗೆ ಇಂಥ ದಿನ ಬರ್ತೀವಿ ಅಂತ ಹೇಳ್ಬಿಟ್ಟು ರಾಮಾನುಜರು ಪಂಡಿತರಿಗೆ ಓಲೆ ಬರೆಸಿ ಕಳಿಸ್ಕೊಡ್ತಾರೆ. ಪಂಡಿತರಿಗೆ ಅತ್ಯಾನಂದವಾಗತ್ತೆ. ವಯಸ್ಸಿನಲ್ಲಿ ಶ್ರೀ ಆಚಾರ್ಯರು ಇವರಿಗಿಂತ ಕಿರಿಯರು, ಆದ್ರೆ ಭಗವದಂಶ ಪುರುಷರಾದ ಆಚಾರ್ಯರ ದರ್ಶನ ಪಡೆಯೋ ಹಂಬಲ ಪಂಡಿತರಿಗೆ ಬಹಳ ದಿನಗಳಿಂದಲೂ ಕೂಡ ಇರುತ್ತೆ. ಅದೇ ಸಮಯಕ್ಕೆ ಪ್ರಭುಗಳನ್ನು ಮತ್ತು ಮಕ್ಕಳಿಬ್ಬರನ್ನು ನವದಂಪತಿಗಳನ್ನು ವೇಲಾಪುರಿಗೆ ಕರೆಸ್ಕೊಳ್ಳೋಕೆ ಪಂಡಿತರಿಗೂ ಆಸೆ ಆಗತ್ತೆ. ದ್ವಾರವತಿಗೆ ಓಲೆಯನ್ನು ಬರೆಸಿ ಕಳಿಸ್ಕೊಡ್ತಾರೆ. ಯತಿವರ್ಯರಲ್ಲಿ ಅಪಾರವಾದ ಭಕ್ತಿಯನ್ನು ಇಟ್ಕೊಂಡಿದ್ದ ಪ್ರಭುಗಳು ಮತ್ತು ರಾಣಿಯರು ಕೂಡ ಆ ಸಮಯಕ್ಕೆ ವೇಲಾಪುರಿಗೆ ಹೋಗೋದು ಅಂತ ನಿರ್ಧಾರ ಮಾಡ್ಕೊಳ್ತಾರೆ. ಅಷ್ಟರಲ್ಲಿ ಸೋವಲೆಗೆ ಸ್ವಲ್ಪ ಅಸ್ವಸ್ಥತೆ ಉಂಟಾಗುತ್ತೆ. ಏನನ್ನೋ ಕಂಡು ಭಯಪಟ್ಟಿದ್ದೀನಿ ಅಂತ ಸೋವಲೆ ಹೇಳ್ತಾಳೆ. ಅಂದಿನಿಂದ ಅವಳಿಗೆ ಚಾತುರ್ಥಿಕ ಜ್ವರ ಬರೋಕ್ಕೆ ಪ್ರಾರಂಭ ಆಗತ್ತೆ. ಅಂದ್ರೆ ಜ್ವರ ಬರೋದು ಹೋಗೋದು ಬರೋದು ಹೋಗೋದು ಆಗ್ತಾ ಇರುತ್ತೆ. ಔಷಧ ಉಪಚಾರಗಳಿಂದ ಜ್ವರ ನಿಲ್ಲೋದಿಲ್ಲ. ಆಕೆ ಕ್ಷೀಣ ಆಗ್ತಾ ಹೋಗ್ತಾಳೆ. ತನ್ನ ನೆರಳನ್ನೇ ಕಂಡು ತಾನು ಹಂಚಿಕೊಂಡಿದ್ದಾಳೆ. ಬಹಳ ಧೈರ್ಯಶಾಲಿ ಹೆಣ್ಣು ಅಂತ ಕೂಡ ಕುವರ ವಿಷ್ಣು ಅಕ್ಕನ ಜೊತೆಗೆ ನಗಾಡ್ತಾನೆ. ಬರ್ತೀವಿ ಅಂತ ಹೇಳಿದ್ದ ದಿನವೇನೆ ಶ್ರೀ ರಾಮಾನುಜಾಚಾರ್ಯರು ತಮ್ಮ ಶಿಷ್ಯ ವೃಂದದ ಜೊತೆಗೆ ವೇಲಾಪುರಿಯನ್ನ ಸಮೀಪಿಸ್ತಾರೆ. ಪ್ರಭುಗಳಾದಿಯಾಗಿ ರಾಜಮನೆತನದವರೆಲ್ಲರೂ ಹಿಂದಿನ ದಿನವೇ ವೇಲಾಪುರಕ್ಕೆ ಬಂದಿರ್ತಾರೆ. ಸೋವಲೆಗೆ ದೇಹದಲ್ಲಿ ಅಸ್ವಸ್ಥತೆ ಇದ್ರೂ ಕೂಡ ಯತಿವರ್ಯರ ದರ್ಶನ ಭಾಗ್ಯವನ್ನ, ಆಶೀರ್ವಾದನ ಪಡಿಬೇಕು ಅಂತ ಹೇಳ್ಬಿಟ್ಟು ಆಕೆನೂ ಬಂದಿರ್ತಾಳೆ. ಪ್ರಭುಗಳು, ಪಂಡಿತರು ಆಚಾರ್ಯರನ್ನ ಊರು ಬಾಗಿಲಲ್ಲೇ ಎದುರುಗೊಳ್ತಾರೆ, ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ, ಅರ್ಘ್ಯ ಪಾದ್ಯ ಆಚಮನೆಗಳನ್ನು ಕೊಡ್ತಾರೆ. ಕುಶಲವನ್ನ ಪ್ರಶ್ನೆ ಮಾಡಿ ಸಮಸ್ತ ರಾಜ ಮರ್ಯಾದೆಗಳ ಜೊತೆಗೆ ಅಡ್ಡ ಪಲ್ಲಕ್ಕಿಯಲ್ಲಿ ಯತಿಗಳನ್ನ ಕೂಡಿಸ್ಕೊಂಡು ತಾಳ ಮೇಳ ವಾದ್ಯಗಳ ಜೊತೆಗೆ ಸಂಭ್ರಮದಿಂದ ಪುರಪ್ರವೇಶವನ್ನ ಮಾಡಿಸ್ತಾರೆ. ದಾರಿ ಉದ್ದಕ್ಕೂ ಭಕ್ತರಿಂದ, ಪೌರಶ್ರೇಷ್ಠರಿಂದ ಮರ್ಯಾದೆ, ಉಪಚಾರ, ನಮಸ್ಕಾರಗಳನ್ನ ಯತಿವರ್ಯರು ಸ್ವೀಕಾರ ಮಾಡ್ತಾರೆ. ಅನಂತರ ಕೇಶವಾಲಯದಲ್ಲೇನೆ ಯತಿವರ್ಯರಿಗೆ ಬಿಡಾರವನ್ನ ಏರ್ಪಾಟ್ ಮಾಡಿರ್ತಾರೆ. ಇಷ್ಟೊಂದು ಮಹಾ ಸುಂದರವಾದ ದೇವಾಲಯವನ್ನ ನೋಡಿ ರಾಮಾನುಜಾಚಾರ್ಯರು ಬೆರಗಾಗ್ತಾರೆ. ಕೇಶವನಿಗೆ ಇಷ್ಟು ಸುಂದರವಾದ ಮನೆ ಇದೆ, ನಮ್ಮಂತಹ ಬಡ ಕುಟೀರಗಳಿಗೆ ಆತ ಯಾಕೆ ಬರ್ತಾನೆ? ಅವನು ಇಲ್ಲೇ ಇದ್ದಾನೆ, ವೈಕುಂಠ ಸಮಾನವಾದ ಆಲಯ ಇದು. ಯದ್ಭಾವಂ ತದ್ಭವತಿ ಅನ್ನೋ ಹಾಗೆ ರಾಜ ದಂಪತಿಗಳ ಮನಸ್ಸು ಎಷ್ಟು ದೊಡ್ಡದೋ, ಎಷ್ಟು ಸುಂದರವೋ ಅದಕ್ಕೆ ಈ ಆಲಯವೇ ಸಾಕ್ಷಿಯಾಗಿದೆ. ಇಂತಹ ರಾಜ ರಾಣಿಯರನ್ನು, ಇಂತಹ ದೇವಾಲಯನ್ನು ಪಡೆದಂತಹ ಈ ಹೊಯ್ಸಳ ನಾಡು ಪುಣ್ಯದ ಬೀಡು. ಇಂತಹ ಪ್ರಭುಗಳನ್ನ ಅಳಿಯಂದಿರಾಗಿ ಪಡೆದಿರೋ ನೀವು ಧನ್ಯರು ಅಂತ ಪ್ರಭುಗಳನ್ನು, ಪಂಡಿತರನ್ನು ಅವರ ಎದುರಲ್ಲೇನೆ ಗುರುಗಳು ಪ್ರಶಂಸೆ ಮಾಡ್ತಾರೆ. ಎರಡು ದಿನ ವೇಲಾಪುರಿಯಲ್ಲಿ ಇದ್ದುಕೊಂಡು ವಿಜಯನಾರಾಯಣನನ್ನ ಮನಸಾರೆ ಸೇವಿಸ್ತಾರೆ. ಮಾರನೇ ದಿನ ಉಷಾಕಾಲದಲ್ಲಿ ಆಚಾರ್ಯರು ಸ್ನಾನಾದಿಗಳನ್ನು ಮುಗಿಸ್ತಾರೆ. ತಮ್ಮ ಅಮೃತ ಹಸ್ತಗಳಿಂದ ವಿಜಯನಾರಾಯಣ ಮತ್ತು ಚೆನ್ನಕೇಶವ ಮೂರ್ತಿಗಳಿಗೆ ಅಭಿಷೇಕವನ್ನ ಮಾಡ್ತಾರೆ, ಅಲಂಕರಣ ಮಾಡ್ತಾರೆ, ಮಹಾಪೂಜೆಗೆ ಕೂತ್ಕೊಂತಾರೆ. ಆ ಸಮಯಕ್ಕೆ ಪ್ರಭುಗಳು ಸ್ನಾನ ಮುಗಿಸಿ ಯೋಗ್ಯವಾದ ಮಡಿಗಳನ್ನು ಉಟ್ಟು ಬರ್ತಾರೆ. ಅವ್ರ ಜೊತೆ ರಾಣಿಯರು, ಕುವರ, ಸೋವಲೆಯರು ಸ್ನಾನಾದಿಗಳನ್ನು ಪೂರೈಸಿಕೊಂಡು ಸೌಮ್ಯವಾದಂತಹ ವಸ್ತ್ರಭೂಷಣಗಳನ್ನು ಧರಿಸಿ ಬಂದಿರ್ತಾರೆ. ಎಲ್ಲರೂ ಒಟ್ಟಾಗಿ ಆಚಾರ್ಯರಿಗೆ ನಮಸ್ಕಾರ ಮಾಡ್ತಾರೆ. ಆಚಾರ್ಯರು ಆ ನಮಸ್ಕಾರಗಳನ್ನು ನಾರಾಯಣನಿಗೆ ಅರ್ಪಿಸ್ತಾರೆ. ನಾರಾಯಣನಿಗೆ ಪ್ರೀತಿಯಾಗಲಿ, ಎಲ್ಲರೂ ಕೂತ್ಕೊಳ್ಳಿ ಅಂಥೇಳಿ ಹೇಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.